ಎಲ್ಲರಿಗೂ ನಮಸ್ಕಾರಗಳು. ಶಬ್ದ ಮಾಲಿನ್ಯ ಪ್ರಬಂಧ. ಈ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಶಬ್ದ ಮಾಲಿನ್ಯ ಪ್ರಬಂಧ ಪೀಠಿಕೆ. ಶಬ್ದ ಮಾಲಿನ್ಯವು ಪರಿಸರ, ಮಾನವರ, ಪ್ರಾಣಿಗಳು ಮತ್ತು ಪಕ್ಷಿಗಳ ಮೇಲೆ ತೀವ್ರ ಪರಿಣಾಮ ಬೀರುತ್ತದೆ. ಶಬ್ದ ಮಾಲಿನ್ಯವು ಪರಿಸರ, ಮಾನವರು, ಪ್ರಾಣಿಗಳು ಮತ್ತು ಪಕ್ಷಿಗಳ ಮೇಲೆ ತೀವ್ರ ಪರಿಣಾಮ ಬೀರುತ್ತದೆ. ಮಾನವರ ಮೇಲೆ ಅದರ ಆರೋಗ್ಯದ ಪರಿಣಾಮಗಳು ದೈಹಿಕ ಮತ್ತು ಮಾನಸಿಕ ಪರಿಣಾಮಗಳು ಒಳಗೊಂಡಿವೆ. ಮಾನವರ ಮೇಲೆ ಅದರ ಆರೋಗ್ಯದ ಪರಿಣಾಮಗಳು ದೈಹಿಕ ಮತ್ತು ಮಾನಸಿಕ ಪರಿಣಾಮಗಳನ್ನು ಒಳಗೊಂಡಿವೆ. ನಿರಂತರ ಶಬ್ದ ಮಾಲಿನ್ಯಕ್ಕೆ ಒಳಗಾದಾಗ ಮನುಷ್ಯರು ಅಥವಾ ಪ್ರಾಣಿಗಳು ತೀವ್ರ ಆಘಾತದಿಂದ ಬಳಲಬಹುದು. ಕೆಲವೊಮ್ಮೆ ಗಂಭೀರ ದೈಹಿಕ ಮತ್ತು ಮಾನಸಿಕ ಅಡಚಣೆಗಳಿಗೆ ಕಾರಣವಾಗಬಹುದು. ನಿರಂತರ ಶಬ್ದ ಮಾಲಿನ್ಯಕ್ಕೆ ಒಳಗಾದಾಗ ಮನುಷ್ಯರು ಅಥವಾ ಪ್ರಾಣಿಗಳು ತೀವ್ರ ಆಘಾತದಿಂದ ಬಳಲಬಹುದು. ಕೆಲವೊಮ್ಮೆ ಗಂಭೀರ ದೈಹಿಕ ಮತ್ತು ಮಾನಸಿಕ ಅಡಚಣೆಗಳಿಗೆ ಕಾರಣವಾಗಬಹುದು. ವಿವರಣೆ. ಶಬ್ದ ಮಾಲಿನ್ಯವು ಈಗ ವಿಶೇಷವಾಗಿ ಜನನಿಬಿಡ ಸ್ಥಳಗಳಲ್ಲಿ ಪ್ರಮುಖ ಕಾಳಜಿಯಾಗಿದೆ ಮತ್ತು ಭಾರತದ ಮೆಟ್ರೋ ನಗರಗಳು ಇತ್ತೀಚಿನ ವಿದ್ಯಮಾನವಾಗಿದೆ ಮತ್ತು ಅದರಲ್ಲಿ ಪ್ರಭಾವಶಾಲಿಯಾಗಿದ್ದ ಪರಿಸರದ ನೈಸರ್ಗಿಕ ದೇಹಗಳಿಗೆ ಹಾನಿ ಮಾಡುವ ಗಾಳಿ, ನೀರು ಮತ್ತು ಭೂಮಿಯಂಥ ಇತರ ರೀತಿಯ ಮಾಲಿನ್ಯದ ಬಗ್ಗೆ ನಾವು ತಿಳಿದಿರುವಾಗ ಶಬ್ದ ಮಾಲಿನ್ಯವು ತುಂಬ ಪ್ರಭಾವಶಾಲಿಯಾಗಿದೆ. ವಿಶ್ವಾದ್ಯಂತ ಶಬ್ದ ಮಾಲಿನ್ಯಕ್ಕೆ ಮುಖ್ಯ ಕಾರಣ ಸಾರಿಗೆ ವ್ಯವಸ್ಥೆ ಎಂದರೆ ವಿವಿಧ ರೀತಿಯ ವಾಹನಗಳ ಸದ್ದು, ವಿಮಾನದ ಸದ್ದು ಹಾಗೂ ರೈಲುಗಳ ಸದ್ದು ಕೂಡ ಇದರಲ್ಲಿ ಸೇರಿರುತ್ತದೆ. ಶಬ್ದ ಮಾಲಿನ್ಯವು ಒಂದು ರೀತಿಯ ಮಾಲಿನ್ಯವಾಗಿದೆ. ಇದು ಇತ್ತೀಚಿನ ದಿನಗಳಲ್ಲಿ ಮಾರಕವಾಗಿದೆ. ಶಬ್ದ ಮಾಲಿನ್ಯಕ್ಕೆ ಪ್ರಮುಖ ಕಾರಣಗಳು ಮುಖ್ಯವಾಗಿ ವಾಹನಗಳು, ವಿಮಾನಗಳು, ಕೈಗಾರಿಕಾ ಯಂತ್ರಗಳು, ಧ್ವನಿವರ್ಧಕಗಳು, ಕ್ರ್ಯಾಕರ್ಗಳು ಇತ್ಯಾದಿಗಳಿಂದ ಉಂಟಾಗುವ ಹೆಚ್ಚುತ್ತಿರುವ ಶಬ್ದದಿಂದಾಗಿ ಶಬ್ದ ಮಾಲಿನ್ಯವು ಆತಂಕಕಾರಿ ವಿಷಯವಾಗಿದೆ. ಕೈಗಾರಿಕೀಕರಣ, ನಗರ ಪ್ರದೇಶಗಳ ಅಸಮರ್ಪಕ ಯೋಜನೆ, ಸಾಮಾಜಿಕ ಘಟನೆಗಳು, ವಾಹನಗಳು ಮತ್ತು ಸಾರಿಗೆ, ನಿರ್ಮಾಣ ತಾಣಗಳು. ಶಬ್ದ ಮಾಲಿನ್ಯದಿಂದಾಗುವ ಪರಿಣಾಮಗಳು ಅಧಿಕ ರಕ್ತದೊತ್ತಡ, ಶ್ರವಣ ಅಸಾಮರ್ಥ್ಯ, ನಿದ್ರೆಯ ಅಸ್ವಸ್ಥತೆಗಳು, ಹೃದಯ ರಕ್ತನಾಳದ ಸಮಸ್ಯೆಗಳು ಇವು ಶಬ್ದ ಮಾಲಿನ್ಯದಿಂದ ಆಗುವ ಪರಿಣಾಮಗಳು. ಇನ್ನು ಉಪಸಂಹಾರ. ಶಬ್ದವು ಶಕ್ತಿಯ ಒಂದು ರೂಪ ಎಂದು ನಮಗೆ ತಿಳಿದಿದೆ. ಶಬ್ದವು ಶಕ್ತಿಯ ಒಂದು ರೂಪ ಎಂದು ನಮಗೆ ತಿಳಿದಿದೆ. ಕೆಲವೊಮ್ಮೆ ಧ್ವನಿಯ ಕೇಳಲು ಹಿತವಾಗಿರುತ್ತದೆ ಮತ್ತು ಕೆಲವೊಮ್ಮೆ ಕೇಳಲು ಜೋರಾಗಿರುತ್ತದೆ. ಕೆಲವೊಮ್ಮೆ ಧ್ವನಿಯು ಕೇಳಲು ಹಿತವಾಗಿರುತ್ತದೆ ಮತ್ತು ಕೆಲವೊಮ್ಮೆ ಕೇಳಲು ಜೋರಾಗಿರುತ್ತದೆ. ಡಬ್ಲ್ಯೂ ಎಚ್ ಒ ಪ್ರಕಾರ ಶಬ್ದ ಮಾಲಿನ್ಯ ಅರವತ್ತೈದು ಡಿ ಬಿಗಿಂತ ಹೆಚ್ಚಿನ ಶಬ್ದವಾಗಿದೆ ಎಂದು ಮತ್ತು ಇದು ಮಾನವನ ಹಾಗೂ ಪ್ರಾಣಿಗಳ ಮೇಲೆ ಶಬ್ದವು ತೀವ್ರ ಪರಿಣಾಮ ಉಂಟು ಮಾಡಿದರೆ ಅದಕ್ಕೆ ಶಬ್ದ ಮಾಲಿನ್ಯ ಎನ್ನುವರು. ಡಬ್ಲ್ಯೂ ಎಚ್ ಒ ಪ್ರಕಾರ ಶಬ್ದ ಮಾಲಿನ್ಯ ಅರವತ್ತೈದು ಡಿ ಬಿಗಿಂತ ಹೆಚ್ಚಿನ ಶಬ್ದವಾಗಿದೆ ಎಂದು ಮತ್ತು ಇದು ಮಾನವ ಹಾಗೂ ಪ್ರಾಣಿಗಳ ಮೇಲೆ ಶಬ್ದವು ತೀವ್ರ ಪರಿಣಾಮ ಉಂಟು ಮಾಡಿದರೆ ಅದಕ್ಕೆ ಶಬ್ದ ಮಾಲಿನ್ಯ ಎನ್ನುವರು. ಅತಿಯಾದ ಶಬ್ದದಿಂದ ದೂರ ಇರಬೇಕು, ಹಾಗೆ ನಾವೆಲ್ಲರೂ ಆರೋಗ್ಯವಾಗಿ ಇರಬಹುದು. ಅತಿಯಾದ ಶಬ್ದದಿಂದ ದೂರ ಇರಬೇಕು, ಆಗ ನಾವೆಲ್ಲರೂ ಆರೋಗ್ಯವಾಗಿ ಇರಬಹುದು. ನಿಮಗೂ ಕೂಡ ಶಬ್ದ ಮಾಲಿನ್ಯ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.